ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು jesseldsouza. ನೀವು ಇನ್ನು TV Vikramaವನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ರಾಮ ಜನ್ಮಭೂಮಿ ಮೇಲೆ congress ಕಾಲಿಡುತ್ತಾ? ಅದರಲ್ಲೂ soniyagandhi ಅಥವಾ rahulgandhi ಮಂದಿರದ ಉದ್ಘಾಟನೆಗೆ ಹೋಗ್ತಾರಾ? ಇದೊಂದು ಪ್ರಶ್ನೆ ತುಂಬಾ ದಿನದಿಂದ ಕಾಡ್ತಾ ಇತ್ತು. ಸ್ವತಃ congressಿಗೂ ಇದೊಂದು ಬಿಸಿ ತುಪ್ಪ ಇದ್ದ ಹಾಗೆ. ಫೈನಲಿ ಆ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. soniyagandhi ನಾನು ರಾಮ ಮಂದಿರಕ್ಕೆ ಹೋಗೋದಿಲ್ಲ ಅಂತ ಹೇಳೇ ಬಿಟ್ರು. ಅದಕ್ಕೆ 4 ಕಾರಣಗಳು ಕೂಡ ಕೊಟ್ಟಿದ್ದಾರೆ. ಒಟ್ನಲ್ಲಿ ನೆಹರು ಫ್ಯಾಮಿಲಿ ಇದುವರೆಗೂ ಕೂಡ ರಾಮ ಮಂದಿರಕ್ಕೆ ಕಾಲಿಡ್ಲಿಲ್ಲ ಅನ್ನುವ ರೆಕಾರ್ಡ್ ರೆಕಾರ್ಡ್ ಆಗಿಯೇ ಉಳಿದುಕೊಂಡಿದೆ. soniyagandhi ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕಾದ್ರೂ ಹೋಗ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಮುಸ್ಲಿಂ ವೋಟ್ ಬ್ಯಾಂಕಿಗೆ ಭಯ ಬಿದ್ದು ಆ ಧೈರ್ಯ ಮಾಡೇ ಇಲ್ಲ. ಈಗ ಇನ್ನೊಂದು ಸಮಸ್ಯೆ ಶುರುವಾಗಿದೆ. congress ಹೈಕಮಾಂಡ್ ಏನು ನಿರ್ದಾಕ್ಷಿಣ್ಯವಾಗಿ ನಾವು ರಾಮ ಮಂದಿರಕ್ಕೆ ಹೋಗೋದಿಲ್ಲ ಅಂತ ಹೇಳ್ಬಿಟ್ರು. ಆದ್ರೆ congress ಪಕ್ಷದ ಉಳಿದ ನಾಯಕರ ಕತೆ ಏನು? ಪಾಪ ರಾಮನನ್ನು ನಂಬುವ ನಮ್ಮ DK Shivakumar ಅಂತಹ ದೈವ ಭಕ್ತರು ಈಗ ಏನ್ ಮಾಡ್ಬೇಕು? DKಶಿ ಅವರು ಮಹಾನ್ ದೈವ ಭಕ್ತ ಅನ್ನೋದು ಎಲ್ರಿಗೂ ಗೊತ್ತಿರುವ ಸತ್ಯ. RSS ಹಿನ್ನೆಲೆಯಿಂದ ಬಂದವರು. ಆದ್ರೆ congress ಸೇರ್ಕೊಂಡ ನಂತರ ಅನಿವಾರ್ಯವಾಗಿ ಸಿದ್ಧಾಂತ ಬದಲಾಯಿಸಿಕೊಂಡಿದ್ದಾರೆ. ಆದ್ರೆ ಪಾಪ ಇತ್ತೀಚೆಗೆ ರಾಮ ಮಂದಿರಕ್ಕೆ ಆಹ್ವಾನ ಸಿಕ್ಕಿಲ್ಲ ಅಂತ ಬಹಳ ನೊಂದ್ಕೊಂಡು ಹೇಳಿದ್ರು. ನನಗೆ ಹಾಗೂ ಸಿದ್ದರಾಮಯ್ಯ ಅವರಿಗೆ ರಾಮ ಮಂದಿರದ ಉದ್ಘಾಟನೆಗೆ ಆಹ್ವಾನ ಕೊಟ್ಟೇ ಇಲ್ಲ ಅಂದ್ರು.
I have not been invited. Either my chief minister has not been invited. I could read in the press my Congress president has been invited, but the party will take a call. I'm a Hindu, I'm a Ram Bhakt, I'm an Hanuman Bhakt. All mandirs we have in ourselves, within our heart. There is nothing to do politicalize here.
ಆ ಹೇಳಿಕೆಯನ್ನ ಇನ್ನೊಂದ್ಸಲ ನೋಡ್ದೆ. ಕೇವಲ BJPಗರು ಮಾತ್ರ ರಾಮ ಭಕ್ತರಲ್ಲ, ನಾವು ಹಿಂದೂಗಳೇ, ನಮ್ಮ ಮನೆ ಗೋಡೆಯಲ್ಲಿ ದೇವರ ಫೋಟೋ ಇದೆ ಅಂದ್ರು. ರಾಮ ಮಂದಿರದ ವಿಷಯದಲ್ಲಿ ರಾಜಕೀಯ ಮಾಡುವ ಅಗತ್ಯ ಇಲ್ಲ, ಇದು DK Shivakumar ಅವರು ಹೇಳಿದ ಮಾತು. ಆದ್ರೆ ಈಗ ನೋಡಿದ್ರೆ ಇದೇ DK Shivakumar ಇರುವ congress ಪಕ್ಷದ ಹೈಕಮಾಂಡ್ ನಾವು ರಾಮ ಮಂದಿರಕ್ಕೆ ಹೋಗೋದಿಲ್ಲ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಇಲ್ಲಿರೋದು point. In case DK Shivakumar ಅವರ ಆಸೆಯಂತೆ ರಾಮ ಮಂದಿರದ ಟ್ರಸ್ಟ್ ಈಗ DK Shivakumar ಅವರಿಗೆ ಆಹ್ವಾನವನ್ನ ಕೊಟ್ರೆ DKಶಿ ಅವರು ಏನ್ ಮಾಡ್ತಾರೆ? ನಾನು ಹಿಂದೂ ಅಂತ ಹೇಳ್ಕೊಳ್ಳುವ DK ಸಾಹೇಬ್ರು ಹೈಕಮಾಂಡ್ ಆಜ್ಞೆಯನ್ನ ಮೀರಿ ರಾಮ ಮಂದಿರಕ್ಕೆ ಹೋಗ್ತಾರಾ? ಅಥವಾ ಹೈಕಮಾಂಡ್ಗೆ ಅತ್ಯಂತ ನಿಷ್ಠೆ ಇರುವ DK ತಮ್ಮ ಧರ್ಮವನ್ನ, ರಾಮನನ್ನ ಬಿಟ್ಬಿಡ್ತಾರಾ?
ಅಷ್ಟೆಲ್ಲ ಯೋಚನೆನೇ ಬೇಡ, DKಶಿ ಅವರು ಹೈಕಮಾಂಡ್ ವಿರುದ್ಧ ನಡೆದುಕೊಳ್ಳೋರು ಅಲ್ವೇ ಅಲ್ಲ. ಹಾಗಿದ್ರೆ ಸಿಎಂ ಆಯ್ಕೆ ಟೈಮಲ್ಲಿ ಅನ್ಯಾಯ ಆದಾಗ್ಲೇ ಉಲ್ಟಾ ಹೊಡಿತಿದ್ರು. ಇನ್ನು ಪಾಪ ರಾಮಲಿಂಗಾರೆಡ್ಡಿ ಅವರು, ಮುಜರಾಯಿ ಸಚಿವರು, ಜಾನ್ವರಿ 22ನೇ ತಾರೀಕು ರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗೆ ಸುತ್ತೋಲೆ ಕಳಿಸಿದ್ರು. ಸುಮಾರು 5,000 ಮುಜರಾಯಿ ದೇವಸ್ಥಾನಗಳಲ್ಲಿ ಪೂಜೆ ಆಗೋದಿದೆ. ಅದು ರಾಮನ ಮೇಲಿನ ಭಕ್ತಿಗಂತೂ ಖಂಡಿತ ಅಲ್ಲ ಅನ್ಸುತ್ತೆ. ಕೆಲವರು ಅದೇನೋ ಹುಂಡಿ ಕಾಸಿಗಾಗಿ ಮಾಡ್ತಾ ಇರುವ ಪ್ಲಾನ್ ಅಂತ ಇದ್ದಾರಪ್ಪ. ರಾಮ ಮಂದಿರದ ದಿನ ವಿಶೇಷ ಪೂಜೆ ಅಂತ ಮಾಡಿದ್ರೆ ಭಕ್ತರು ಬರ್ತಾರೆ, ಕಾಣಿಕೆ ಡಬ್ಬಿಗೆ ಕಾಣಿಕೆ ಹಾಕ್ತಾರೆ, ಇದಕ್ಕಾಗಿ ಈ ಪ್ಲಾನ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಗಾಸಿಪ್ ಬಿಟ್ಬಿಡಿ, ದೇವರ ಮೇಲಿನ ಭಕ್ತಿಗೆ ಅಂತ ಅಂದ್ಕೊಳ್ಳಿ. ಹಾಗಿದ್ರೆ ಈಗ ಹೈಕಮಾಂಡ್ ನಿರ್ಧಾರದ ನಂತರ ರಾಮಲಿಂಗಾರೆಡ್ಡಿ ಅವರು ಈ ಪೂಜೆಯನ್ನ ಮುಂದುವರೆಸ್ತಾರಾ? ಸಿದ್ದರಾಮಯ್ಯ ಸರ್ಕಾರದಲ್ಲಿ ರಾಮನಿಗಾಗಿ ಪೂಜೆ ನಡೆಯುತ್ತಾ? ಇಂತಹ ಗೊಂದಲಗಳಿದೆ. ನೋಡೋಣ ಏನ್ ಮಾಡ್ತಾರೆ ಅಂತ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.